Hello ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ ನಾನು ಸ್ಯಾರಿಗೇ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತು ಸ್ನೇಹಿತರೆ, ನಿಮಗೇನಾದರೂ ಯಾರಿಗಾದರೂ ಬೀಡ್ಸ್ಗಳು ಬೇಕು ಅಂತಂದರೆ ನನ್ನ ಹತ್ರ 21 types of beads available ಇದೆ. ಸೊ ಯಾರಿಗಾದರೂ ಬೇಕಾದರೆ ನೀವು ತಮ್ನೈಲಲ್ಲಿ ನಂದು ನಂಬರ್ನ ಹಾಕಿರ್ತೀನಿ. ಇನ್ ಕೇಸ್ ಯಾರಿಗಾದರೂ ನಿಮಗೆ ಬೀಡ್ಸ್ಗಳು ಬೇಕು ಅಂತಂದರೆ ನೀವು ಬುಕ್ ಮಾಡ್ಕೋಬೋದು. ಅಂಗಡಿಗಿಂತ ಕಮ್ಮಿ ರೇಟಲ್ಲೇ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬುಕ್ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ಈ ಒಂದು ಡಿಸೈನ ನಾನು ಸ್ಯಾರಿಗೇ ಹಾಕಿ ತೋರಿಸ್ತಾ ಇದ್ದೀನಿ, ಬೇಬಿ ಕುಚ್ ಡಿಸೈನ್ ಸ್ನೇಹಿತರೆ. ಸೊ ನೋಡಿ, ಈ ರೀತಿ ನೀಡಲ್ಗೆ ಸ್ಮಾಲ್ ಸೈಜ್ ನೀಡಲ್ ಇದ್ರೂ ನಡೆಯುತ್ತೆ ಇದಕ್ಕೆ. ನೋಡಿ, ಹೋಲ್ ಸ್ವಲ್ಪ ಚಿಕ್ಕದಿರುತ್ತೆ. ಈ ರೀತಿ ನೀಡಲ್ ಇದ್ರೂ ಚೆನ್ನಾಗಿರುತ್ತೆ. ನಾನು ಒಂದು ನೀಡಲ್ಗೆ ಇಲ್ಲಿ ನಾನು ಹಾಫ್ ಅಂದರೆ ನೋಡಿ, ಇದರಲ್ಲಿ ಅರ್ಧ ಅಂದರೆ 25 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ಅಲ್ಲಿಗೆ ಎರಡು ಟೋಟಲ್ ಆದರೆ ನಮಗೆ 50 ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾನು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಸ್ಯಾರಿಗೆ ಮ್ಯಾಚ್ ಆಗುವಂಥ ಕಲರ್ನ ತಗೊಂಡಿದ್ದೀನಿ. ಸ್ಯಾರಿ ಎರಡು ಕಲರಲ್ಲಿದೆ. ಈ ರೀತಿ ಒಂಥರ ಪರ್ಪಲ್ ಕಲರ್ ಅಂತಲೂ ಹೇಳೋಕ್ಕಾಗಲ್ಲ, ಪಿಂಕ್ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಕಲರ್ ಇದೆ ಇದು. ಸೊ ಈ ಕಲರ್ಗೆ ಮ್ಯಾಚ್ ಆಗೋ ಥರ ಮತ್ತು ಗೋಲ್ಡ್ ಕಲರ್ ಇಷ್ಟನ್ನು ನಾನು ಎಲ್ಲ ಥ್ರೆಡ್ಗಳನ್ನೂ ಅಷ್ಟೇ 25 ಎಳೆ 25 ಎಳೆ 25 ಎಳೆ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 50 ಎಳೆ ಥ್ರೆಡ್ ಆಗಿರುತ್ತೆ. ಈ ರೀತಿ ನಾವು 3 ನೀಡಲ್ಗೆ ಥ್ರೆಡ್ಗಳನ್ನ ಹಾಕಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನೋಡಿ, ಈ ರೀತಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಕೂಡ ಹಾಕಿ ಇಟ್ಕೊಂಡಿರಬೇಕು. ನೋಡಿ, ಇಲ್ಲಿ ನಾನು 1.25 ಇಂಚಿಗೆ ಒಂದೊಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. 1.25 ಇಂಚಿಗೆ ಒಂದೊಂದು ಮಾರ್ಕ್ನ ಮಾಡಿ ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ನಮಗೆ ಡಿಸ್ಟೆನ್ಸ್ ಮೇಂಟೈನ್ ಆಗುತ್ತೆ. ಇಲ್ಲೇನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಆ ಮಾರ್ಕ್ನ ಬಿಟ್ಟು ಸ್ವಲ್ಪ ಪಕ್ಕಕ್ಕೆ ನೋಡಿ, ಈ ರೀತಿ ಸ್ವಲ್ಪ ಪಕ್ಕಕ್ಕೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋತೀನಿ. ಆಚೆ ತಗೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕಲ್ವ ಅಷ್ಟನ್ನು ನೋಡಿಕೊಂಡು ಈ ರೀತಿ ಥ್ರೆಡ್ನ ಇಟ್ಕೋಬೇಕು. ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಅಲ್ಲಿಗೆ ನಮಗೆ ಮಧ್ಯದ ಒಂದು ಕುಚ್ಚನ್ನ ಯಾವ್ದು ಹಾಕೋಬೇಕು ಅಂತ ಅಂದ್ಕೊಂಡಿರ್ತೀವಿ ಆ ಕಲರ್ ಥ್ರೆಡ್ ಬರಬೇಕು. ಆ ಥರ ನಾವು ನೀಡಲ್ನ ತೊಗೋಬೇಕಾಗತ್ತೆ. ಫಸ್ಟ್ ಕುಚ್ಚು ಹಾಕೋಬೇಕಾದ್ರೆ ನೀವು ಆದಷ್ಟು ಸ್ವಲ್ಪ ಕೆಳಗಡೆ ಲೆಂತ್ ಜಾಸ್ತಿನೇ ಬಿಟ್ಕೊಂಡಿರಿ. ಆಮೇಲೆ ಬೇಕಾದರೆ ನೀವು ಸ್ವಲ್ಪ ಕಮ್ಮಿ ಬಿಟ್ಕೊಂಡ್ರೂ ಆಗುತ್ತೆ. ಮುಂಚೆನೇ ನಾವು ಕಡಿಮೆ ಲೆಂತ್ ತೊಗೊಂಡಾಗ ಏನಾಗುತ್ತೆ, ನಮಗೆ ಕುಚ್ಚು ಕರೆಕ್ಟಾಗಿ ಗೊತ್ತಾಗಲ್ಲ ಯಾವ ಲೆಂತ್ಗೆ ಹಾಕೋಬೇಕು ಅಂತ, ಒಂದೊಂದ್ಸರಿ ಶಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಮೊದಲನೇ ಒಂದು ಕುಚ್ಚನ್ನು ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡಿರಿ. ನೋಡಿ, ಈ ರೀತಿ 3 ನೀಡಲ್ಲು ನಾನು ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬಂದಿದ್ದೀನಿ. ಈ ಕುಚ್ಚನ್ನು ನಾಟ್ ಹಾಕೋಬೇಕು. ನೋಡಿ, ಈ ರೀತಿ ನೀಡಲ್ ಹಾಕಿ ಝರಿ ಥ್ರೆಡ್ನ ಈ ರೀತಿ ಮೇಲೆ ತೊಗೊಬೇಕು. ಅದಾದಮೇಲೆ ಒಂದು 3 ಟೈಮ್ ನಾವು ನಾಟನ್ನ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಒಂದು ಸರಿ ಈ ರೀತಿ ಥ್ರೆಡ್ನ ತಗೊಂಡ್ಬಿಡಬೇಕು. ಅದಾದಮೇಲೆ 2 ಸರಿ ಈ ಥರ ನಾಟ್ ಹಾಕೋಬೇಕು. ಆವಾಗ ನಮಗೆ ಕುಚ್ಚನ್ನೋದು ತುಂಬ ಟೈಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಮತ್ತು ಈ ಲಾಸ್ಟ್ not ಹಾಕೊತೀವಲ್ಲ, ಅದನ್ನು ಸ್ವಲ್ಪ ಈ ಥರ ಮಧ್ಯಕ್ಕೆ ಬರೋ ಥರ ಎಳ್ಕೋಬೇಕಾಗತ್ತೆ ನಾವು. ನೋಡಿ, ಈ ಥರ ಎಳ್ಕೊಂಡು ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋತೀನಿ ಇಲ್ಲಿ. ನೋಡಿ, ಈ ರೀತಿ ಒಂದು ಸ್ಮಾಲ್ ಸೈಜ್ ಬೀಡ್ ಹಾಕ್ಕೊಂಡು ಈ ಬೀಡನ್ನ ಮಧ್ಯಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನೋಡಿ, ಈ ರೀತಿ ನೀಡಲ್ನ ಮೇಲೆ ಚುಚ್ಕೋಬೇಕು. ಅದು ಬಟ್ಟೆ ಮೇಲೆ ಬಂದ್ರೂ ಪರವಾಗಿಲ್ಲ, ಏನೂ ಆಗಲ್ಲ. ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಕೆಳಗಡೆಯಿಂದ ಎಳ್ಕೋಬೇಕು. ನೋಡಿ, ಈ ಥರ ಬರುತ್ತೆ ನಮಗೆ ಬೀಡು ಇಲ್ಲಿ ಕುತ್ಕೊಳ್ಳುತ್ತೆ. ಅಂದರೆ ನಾವು ನಾಟ್ ಹಾಕೋತೀವಲ್ಲ, ಅದರಿಂದ ಮೇಲೆ ಇರಬೇಕು. ಈಗ ಈ ಥ್ರೆಡ್ಗೆ ನೋಡಿ, ಈ ಥರ ತುಂಬ ಟೈಟಾಗಿ ಬೇಡ, ಈಸಿಯಾಗಿ ಸುಮ್ಮನೆ ನೋಡಿ ಈ ರೀತಿ ಒಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತು ಈ ನಾಟ್ ಒಳಗಡೆಯಿಂದ ಈ ಥ್ರೆಡ್ನ ಆಚೆ ತಗೋಬೇಕು. ಈಸಿಯಾಗಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸೋವಂಥ ಒಂದು ಸ್ಯಾರಿ ಕುಚ್ಚು ರೆಡಿ. ನಾನಾಗಲೇ ಹೇಳ್ದಾಗೆ ನಿಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಡಿಸೈನಿಂಗ್ಗೆ ನಾರ್ಮಲಾಗಿ ಇಷ್ಟು ಲೆಂತ್ ಇದ್ರೇ ಚೆನ್ನಾಗಿರುತ್ತೆ. ತುಂಬ ಕುಚ್ಚು ಲೆಂತ್ ತುಂಬ ಚಿಕ್ಕದಿದ್ದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಂಗಾಗಿ ಇಷ್ಟು ಲೆಂತಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ 1 ಇಂಚ್ ಬರುತ್ತೆ. ಇಲ್ಲಿಂದನೂ ಲೆಕ್ಕ ಹಾಕ್ಕೊಂಡ್ರೆ ಕರೆಕ್ಟಾಗಿ 1 ಇಂಚ್ ಬರುತ್ತೆ. ಆ ಥರ ನೀವು ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ ನೋಡಿ, ಇದನ್ನು ತುಂಬ ಈಸಿಯಾಗಿ ಹಾಕ್ಕೋಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ, ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತೀನಿ ನೋಡಿ. ನಾವೇನು ನೀಡಲ್ ಹಾಕಿ ತೊಗೊತೀವಲ್ಲ ಥ್ರೆಡ್ನ, ನೀಟಾಗಿ ಒಂದಾದಮೇಲೆ ಒಂದು ನಾವು ಜೋಡಿಸ್ಕೋಬೇಕು. ಡಿಸೈನು ಕಷ್ಟ ಅಂತ ಅನ್ಸೋದಿಲ್ಲ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂತಂದರೆ ಥ್ರೆಡ್ ಎಲ್ಲ ಒಂದಕ್ಕೊಂದು ಗಂಟು ಬೀಳೋದು ಅದೆಲ್ಲ ಆಗಿಬಿಟ್ಟು ಡಿಸೈನ್ ಕಷ್ಟ ಅಂತ ಅನ್ನಿಸ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ಏನು ಮಾಡಿ ಅಂತಂದರೆ ನೋಡಿ, ಈ ರೀತಿ ಬೆರಳು ಸಂದಿಯಿಂದ ಥ್ರೆಡ್ನ ನೋಡಿ ಈ ಥರ ಈಸಿಯಾಗಿ ಎಳ್ಕೊಂಬರ್ಬೇಕು. ಎಳ್ಕೊಂಡು ನೋಡಿ ಇಲ್ಲಿಗೆ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ತುಂಬ ಥ್ರೆಡ್ನೆಲ್ಲ ಏನು ವೇಸ್ಟ್ ಮಾಡೋದು ಬೇಡ. ಕರೆಕ್ಟಾಗಿ ನಮಗೆ ಪಕ್ಕದಲ್ಲಿ ಕುಚ್ಚು ಯಾವ ಲೆಂತಲ್ಲಿ ಹಾಕ್ಕೊಂಡಿರ್ತೀವಲ್ಲ ಸೇಮ್ ಲೆಂತಲ್ಲಿ ಇಟ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ಕೂಡ ಹಂಗೇನೆ ನೋಡಿ, ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಎಳ್ಕೊಂಬರ್ಬೇಕಾದ್ರೆ ನೋಡಿ ಸೇಮ್ ಅದೇ ಥರನೇ ಇದು ಕೂಡ ಅಷ್ಟೇ ಎಳ್ಕೊಂಡು ನಾವು ಎಷ್ಟು ಲೆಂತಲ್ಲಿ ಬಿಟ್ಕೊಂಡಿರ್ತೀವೋ ಅಷ್ಟು ಲೆಂತ್ವರೆಗೂ ಈ ಥರ ಎಳ್ಕೊಂಬಿಟ್ಟು ಹಿಂಗೆ ಇಟ್ಕೋಬೇಕು. ಥ್ರೆಡ್ನ ತುಂಬ ವೇಸ್ಟ್ ಮಾಡ್ಕೋಬಾರ್ದು. ಆಮೇಲೆ ಈ ಮೂರನ್ನು ಒಟ್ಟಿಗೆ ನೋಡಿ ಈ ರೀತಿ ಇಟ್ಕೊಂಡು ಕುಚ್ಚನ್ನು ನಾಟ್ ಮಾಡ್ಕೊಳ್ಳೋದು. ತುಂಬ ಈಸಿ ಅಂದರೆ ಈಸಿ ಡಿಸೈನ್ ಸ್ನೇಹಿತರೆ. ನಾವು ನಾರ್ಮಲಾಗಿ ಯಾವಾಗ್ಲೂ ಬೇಬಿ ಕುಚ್ಚನ್ನು ಹಾಕೋತಾ ಇರ್ತೀವಲ್ವ, ಸೊ ಈ ರೀತಿ ಒಂದು ಸಾರಿ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ. ಸ್ಯಾರೀಸ್ಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಗಲೇ ಹೇಳ್ದಾಗೆ ಒಂದು 3 ಟೈಮ್ಸ್ ನಾವು ನಾಟ್ ಮಾಡ್ಕೋಬೇಕು. ಈಗ ಈ ರೀತಿ ನಾವು ಲಾಸ್ಟ್ ಹಾಕೊಳ್ಳೋ ನಾಟು ಒಂದು ಸ್ವಲ್ಪ ಮಧ್ಯಕ್ಕೆ ಬರೋ ಥರ ಟೈಟಾಗಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಒಂದು ಸ್ಮಾಲ್ ಸೈಜು ಬೀಡ್ ಹಾಕ್ಕೋಬೇಕು. ಈ ರೀತಿ ಬೀಡ್ ಹಾಕ್ಕೊಂಡು ಆ ಬೀಡನ್ನು ಕೂಡ ಅಷ್ಟೇ ಈ ರೀತಿ ಎಳ್ಕೊಂಡು ಕುಚ್ಚು ಮೇಲ್ಗಡೆ ನಾವು ಮತ್ತೆ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೀವು ಇಲ್ಲಾದರೂ ತಗೋ, ಸ್ವಲ್ಪ ಬಟ್ಟೆ ಮೇಲೇ ತೊಗೊಳ್ಳಿ, ಒಂದು ಸ್ವಲ್ಪ ಮೇಲ್ ಬಂದ್ರೇ ಬೀಡ್ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ ಈ ರೀತಿ ಫಿಕ್ಸ್ ಮಾಡಿಕೊಂಡು ಇಲ್ಲಿ ನಾವು ಒಂದು ಲೈಟಾಗಿ, ಅಂದರೆ ತುಂಬ ಎಳೆದು ಎಲ್ಲ ಹಾಕ್ಬಾರ್ದು ಈ ನಾಟು, ಜಸ್ಟ್ ಸುಮ್ಮನೆ ಈ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ಒಂದು ಗಂಟು ಹಾಕೋಬೇಕಷ್ಟೆ. ನೋಡಿ ಈ ಥರ ಹಾಕ್ಕೊಂಡು ನಾಟ್ ಒಳಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರೋದು. ಅದಾದಮೇಲೆ ಪಕ್ಕದಲ್ಲಿ ನಮಗೆ ಕುಚ್ಚು ಯಾವ ಲೆಂತಲ್ಲಿರುತ್ತೋ ಆ ಲೆಂತಿಗೆ ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳೋದು.
ಮತ್ತು ಸ್ವಲ್ಪ ಯಾವುದಾದ್ರೂ ಥ್ರೆಡ್ ಉದ್ದ ತುಂಡ ಇದ್ದರೆ ಅದನ್ನು ಕೂಡ ಈ ರೀತಿ ನೋಡಿಕೊಂಡು ಟ್ರಿಮ್ ಮಾಡ್ಕೊಂಡ್ಬಿಡಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಹೀಗೇ ಒಂದು ಸ್ನೇಹಿತರೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನೊಂದು ಅರ್ಧ ಸ್ಯಾರಿನ ಆಲ್ರೆಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.